ಇವತ್ತು ನಾನು ಸಾಂಪ್ರದಾಯಿಕ ಶೈಲಿಯಲ್ಲಿ ಮೇಲುಕೋಟೆ ಪುಳಿಯೋಗರೆ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ದೇವರ ನೈವೇದ್ಯಕ್ಕೆ ಹಾಗೆಯೇ ನಮಗೂ ಬ್ರೇಕ್ಫಾಸ್ಟಿಗೆ ಆಗ್ಬೋದು, ಲಂಚಿಗೆ, ಯಾವ ಟೈಮಿಗೆ ಬೇಕಾದರೂ ಮಾಡ್ಕೋಬೋದು. ಮಾಡೋದು ತುಂಬಾ ಸುಲಭ. ಒಂದು ಸಲ ಮಾಡಿಟ್ಕೊಂಡ್ರಿ ಅಂದರೆ 6 ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಬನ್ನಿ ಮಾಡೋದು ಹೇಗೆ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಇದು ಮೊದಲಿಗೆ ನಮಗೆ ಹುಣಸೆಹಣ್ಣು ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು. ಹಾಗಾಗಿ ನಾನಿಲ್ಲಿ ನನ್ನ ಒಂದು ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಹುಣಸೆ ಹಣ್ಣನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅಂದರೆ ಒಂದು ಮೂಸುಂಬಿ ಸೈಜ್ ಅಂತ ಹೇಳಿದ್ರೂ ತಪ್ಪಾಗಲ್ಲ. ನೋಡ್ತಿದ್ದೀರಲ್ಲ, ಇಷ್ಟು ಹುಣಸೆ ಹಣ್ಣನ್ನು ನಾನು ತೊಗೊಂಡಿದ್ದೀನಿ. ಬೌಲಲ್ಲಿ ಒಂದು ಬೌಲ್ ಅಂತ ಅಂದ್ಕೊಳ್ಳಿ. ನೋಡಿ, ಎಲ್ಲ ಉಂಡೆ ಕಟ್ಟಿಟ್ಟರೆ ಒಂದು ಬೌಲ್ ಆಗುತ್ತೆ. ಇದರಲ್ಲಿ ನಮಗೆ ಅಳತೆ ಕರೆಕ್ಟಾಗಿದ್ರಷ್ಟೇ ರುಚಿ ಚೆನ್ನಾಗಿ ಬರೋದು. ಹಾಗಾಗಿ ಅದೇ ಬೌಲಲ್ಲಿ ಒಂದು ಬೌಲ್ ಬೆಲ್ಲನೂ ಬೇಕಾಗುತ್ತೆ ನಮಗೆ. ಇನ್ನು ಮೆಂತ್ಯ 1 ಸ್ಪೂನು, ಸಾಸಿವೆ 1 ಸ್ಪೂನು, ಹಾಗೆಯೇ ಕಾಳುಮೆಣಸು 1 ಸ್ಪೂನು, ಜೀರಿಗೆ 4 ಸ್ಪೂನು, ಹಾಗೆಯೇ ಧನಿಯಾ ಬಂದು 8 ಸ್ಪೂನು. ನೀವು ಈ ಬೌಲಲ್ಲಿ ತೊಗೊಳೋದಾದರೆ ಅದ್ರ ಅಳತೆಯಲ್ಲಿ ತೊಗೊಳ್ಳಿ, ಅಥವಾ ಸ್ಪೂನಲ್ಲಾದರೆ ಅದರ ಅಳತೆನಲ್ಲಿ ತೊಗೋಬೋದು. ಮೆಣಸಿನ್ಕಾಯಿ ಬಂದು ನಿಮಗೆ ನಾನಿಲ್ಲಿ ಬ್ಯಾಡಗಿ ಹಾಗೆಯೇ ಗುಂಟೂರು ಎರಡನ್ನೂ ಕೂಡ ತೊಗೊಂಡಿದ್ದೀನಿ. ಎರಡು ಸೇರಿಸಿ ಒಂದು 20ರಿಂದ 25 ಮೆಣಸಿನ್ಕಾಯಿ ಆದರೆ ಸಾಕಾಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಾರ್ಮಲ್ ಖಾರಕ್ಕಾದರೆ ಒಂದು 20 ಮೆಣಸಿನ್ಕಾಯಿ ಸಾಕಾಗುತ್ತೆ. ಒಂದು 15 ಬ್ಯಾಡಗಿ, ಒಂದು 5ರಿಂದ 6 ಗುಂಟೂರಾದರೆ ಸಾಕಾಗುತ್ತೆ. ನೋಡ್ತಿರ್ಬೋದು, ಇದಿಷ್ಟು ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು. ಅದನ್ನೆಲ್ಲ ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಪಾತ್ರೆಗೆ ನಾನು ಏನು ಹುಣಸೆ ಹಣ್ಣನ್ನು ತೊಗೊಂಡಿದ್ದೆ ತೊಳೆದ್ಬಿಟ್ಟು ಪಾತ್ರೆಗೆ ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಅದು ಮುಳುಗೋಷ್ಟು ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು, ಅದು ಮುಳುಗ್ಲಿಕ್ಕಷ್ಟೇ ಹಾಕ್ತಿದ್ದೀನಿ. ಮತ್ತು ಇನ್ನು ಸ್ವಲ್ಪ ನೀರನ್ನ ಸೇರಿಸಿ ನಾವು ಹುಣಸೆ ಹಣ್ಣಿನ ರಸನ ತೊಗೊಳ್ಬೇಕಾಗತ್ತೆ. ಇದನ್ನು ಒಂದು ಅರ್ಧ ಗಂಟೆ ನೆನೆಸಿದ್ವಿ ಅಂದರೆ ತುಂಬ ಚೆನ್ನಾಗಿ ಹುಣಸೆಹಣ್ಣು ರಸನೆಲ್ಲ ಬಿಡುತ್ತೆ. ಅದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಈಗ ಏನು ಸಾಮಗ್ರಿಗಳನ್ನ ತೋರಿಸ್ದೆ ಅದನ್ನೆಲ್ಲ ಹುರ್ಕೊಳ್ಬೇಕಾಗತ್ತೆ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ಸಾಸಿವೆ, ಮೆಂತೆ, ಕಾಳುಮೆಣಸು, ಜೀರಿಗೆ ಹಾಗೆಯೇ ಧನಿಯಾ ಇಷ್ಟನ್ನು ಹುರ್ಕೊಳ್ಬೇಕಾಗತ್ತೆ. ಸಾಸಿವೆ, ಧನಿಯಾ, ಸಾರಿ, ಸಾಸಿವೆ, ಕಾಳುಮೆಣಸು ಹಾಗೆಯೇ ಮೆಂತೆ ಇದೆಲ್ಲ ಒಂದೊಂದು ಸ್ಪೂನ್ ತೊಗೊಂಡ್ರೆ, ಜೀರಿಗೆ ಅದ್ರದ್ದು 4 ಸ್ಪೂನು, ಹಾಗೆಯೇ ಧನಿಯಾ ಬಂದು 8 ಸ್ಪೂನಷ್ಟು. ನೀವು ಯಾವ ಬೌಲು, ಲೋಟ ಯಾವುದ್ರಲ್ಲಿ ಅಳತೆ ಮಾಡ್ಕೋತೀರ ಇದೇ ಅಳತೆನಲ್ಲಿ ಇಟ್ಕೊಂಡ್ರಿ ಅಂತ ಅಂದರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ರುಚಿ. ಇದನ್ನು ನೀಟಾಗಿ ಕಡಿಮೆ ಉರಿನಲ್ಲಿ ಹುರ್ಕೋಬೇಕು. ಯಾವುದು ಕಾಳುಗಳ ಥರ ಇಲ್ಲದೆ ಇರೋದ್ರಿಂದ ಎಲ್ಲನೂ ಒಟ್ಟಿಗೆ ಹುರ್ಕೊಳ್ಬೋದು, ಎಲ್ಲ ಲೈಟ್ ವೆಯ್ಟ್ ಇರೋದ್ರಿಂದ. ಇದಕ್ಕೆ ಸ್ವಲ್ಪ ಕರಿಬೇವೆಲೆಗಳನ್ನು ಕೂಡ ಸೇರಿಸಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು 80% ಫ್ರೈ ಆಗಿದೆ ಅಂತ ಅನ್ನುವಾಗ ಒಣಮೆಣ್ಸಿನ್ಕಾಯಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಹೊತ್ತು ಫ್ರೈ ಮಾಡಬೇಕು ಅಂತೇನಿಲ್ಲ. ಒಣಮೆಣ್ಸಿನ್ಕಾಯಿ ಈಗ ಆಲ್ರೆಡಿ ಒಣಗಿರುತ್ತಲ್ವ, ಬಿಸಿಗೇ ಹೀಟಾಗುತ್ತೆ. ಹಾಗಾಗಿ ಒಣಮೆಣ್ಸಿನ್ಕಾಯಿ ಹಾಕಿ ಒಂದು 2ರಿಂದ 3 ನಿಮಿಷ ಕೈ ಆಡ್ಕೊಂಡಾದಮೇಲೆ ಫ್ಲೇಮ್ನ ಆಫ್ ಮಾಡಿ ಒಂದು ಸ್ಪೂನಷ್ಟು ನಾನಿಲ್ಲಿ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಂಗನ್ನು ಹುರಿವಾಗಲೇ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಿಹಿಯುತ್ತೆ, ಒಂದು ಬೇರೆ ಥರನೇ ಸ್ಮೆಲ್ ಬರುತ್ತೆ. ಹಾಗಾಗಿ ಫ್ಲೇಮ್ನ ಆಫ್ ಮಾಡಿ ನಂತರ ನಾವು ಹಾಕ್ಕೋಬೇಕಾಗತ್ತೆ. ಇಂಗು ಹಾಗೆಯೇ ಅರಿಶಿನದ ಪುಡಿ ಎರಡನ್ನು, ಅದೆರಡು ಸಿಹಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಎಲ್ಲ ನೀಟಾಗಿ ಕೈ ಆಡ್ಕೊಂಡಾದಮೇಲೆ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಈಗ ಇದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಥರ ಪುಡಿ ಮಾಡಿ ಇಟ್ಕೊಂಡ್ರಿ ಅಂದರೆ ಒಂದು 6 ತಿಂಗಳವರೆಗೂ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು ಪುಡಿನ. ಬಟ್ ಒಂದು ತಿಂಗಳು 2 ತಿಂಗ್ಳಿಗೆ ಒಂದು ಸಲ ಮಾಡಿಕೊಂಡ್ರೆ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನುಣ್ಣಗೆ ಪುಡಿ ಮಾಡಿ ಎತ್ತಿಟ್ಕೊಂಡು ನೋಡ್ತಿದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ಹೇಳಿ. ಪುಡಿ ಇಷ್ಟು ಬಂದಿದೆ, ಪೂರ್ತಿ ಪುಡಿ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಹುಣಸೆ ಹಣ್ಣನ್ನು ನೀಟಾಗಿ ಕೈಯಿಂದನೇ ಕಿವುಚ್ಕೋಬೇಕು. ಈ ಥರ ನೀಟಾಗಿ ಕಿವುಚಿ ಆ ಸಿದ್ರೆ ಎಲ್ಲ ಇರುತ್ತಲ್ಲ ಅದನ್ನು ಸೋಸಿ ನಾವು ರಸ ಮಾತ್ರ ತೊಗೊಳ್ಬೇಕಾಗುತ್ತೆ. ಅದರಲ್ಲಿ ಕೆಲವೊಂದು ಸಲ ಹುಣಸೆ ಹಣ್ಣು ಬೀಜ, ಅದರದ್ದು ಸಿದ್ರೆ ಎಲ್ಲ ಬರುತ್ತೆ. ಹಾಗಾಗಿ ಈ ಥರ ಒಂದು ಫಿಲ್ಟ್ರಲ್ಲಿ ಇಟ್ಕೊಂಡು ಮಾಡಿದ್ರೆ ಊರ ಕಡೆಯಲ್ಲೆಲ್ಲ ಈ ಎಂಥದ್ದು ಜಾಲರಿ ಬೋಸಿ ಅಂತ ಬರುತ್ತೆ, ಅದರಲ್ಲಿ ಹಾಕ್ಕೊಂಡು ಮಾಡ್ತಾರೆ. ಈ ಥರ ನೀಟಾಗಿ ರಸ ಮಾತ್ರ ತೊಗೋಬೇಕಾಗುತ್ತೆ ಹುಣಸೆ ಹಣ್ಣಿಂದು. ಹುಣಸೆ ಹಣ್ಣಿನ ರಸನ ನಾವೇನು ಎಲ್ಲ ಫ್ರೈ ಮಾಡ್ಕೊಂಡ್ವಿ ಅದೇ ಬಾಣಲಿಗೆ ಹಾಕಿ ನಾನು ಏನು ಬೆಲ್ಲ ಇಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ 1 ಕಪ್ಪು ಹುಣಸೆ ಹಣ್ಣು ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಅಂದರೆ ನಿಮಗೆ ಬೆಲ್ಲ ಸ್ವಲ್ಪ ಸಿಹಿ ಕಡಿಮೆ ಬೇಕು ಅನ್ನೋದಾದರೆ ಕಡಿಮೆ ಮಾಡ್ಕೊಳ್ಳಿ, ಅಷ್ಟು ಹಾಕಿದ್ರೆ ನಾರ್ಮಲ್ ಆಗಿರುತ್ತೆ. ಹಾಗಾಗಿ ಇದು ನೋಡಿ ಎಷ್ಟಿತ್ತು ಹುಣಸೆ ಹಣ್ಣಿನ ರಸ ಕುದ್ದು ಇಷ್ಟಾಗಿದೆ. ಈ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಾವು ಪುಡಿನ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಿದ್ದೀರಲ್ವಾ, ನಾನು ಏನು ಪುಡಿ ಮಾಡ್ಕೊಂಡಿದ್ದೀನಿ, ನಾನು ತಗೊಂಡಿರ್ತಕ್ಕಂಥ ಹುಣಸೆ ಹಣ್ಣಿಗೆ ಅದು ಫುಲ್ಲು ಕರೆಕ್ಟಾಗಿ ಸಾಕಾಗುತ್ತೆ. ಉಳಿಸ್ಕೊಳ್ಬೇಡಿ, ಉಳಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಹುಳಿ ಜಾಸ್ತಿ ಆಗುತ್ತೆ, ಮಸಾಲೆ ಎಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲರು ಆ ಒಂದು ಮಾಡುವಾಗಲೇ ಒಂದು ಒಳ್ಳೆ ಅರೋಮ ಬರುತ್ತೆ. ಎಷ್ಟು ಬೇಗ ಅನ್ನ ಕಲಿಸ್ಕೊಂಡು ತಿನ್ನೋಣ ಅನ್ನೋಷ್ಟು ಟೆಂಪ್ಟ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ಥರ. ಅಂದರೆ ಪುಳಿಯೋಗರೆ ಗೊಜ್ಜುಗಳನ್ನ ಅವ್ರದ್ದೇ ಆದ ರೀತಿಲಿ ತುಂಬ ವೆರೈಟಿನಲ್ಲಿ ಮಾಡ್ತಾರೆ. ಈಗ ನಮ್ಮಮ್ಮ ಮಾಡ್ತಾರೆ, ಅದೇ ಬೇರೆ ರೀತಿ ಇರುತ್ತೆ. ಇದಂತ ಅಂದರೆ ನಮಗೆ ದೇವರ ನೈವೇದ್ಯಕ್ಕಾಗ್ಬೋದು ಅಥವಾ ಮೇಲ್ಕೋಟೆ ಸ್ಟೈಲಲ್ಲಿ ಮಾಡೋದಾದರೆ ಸೇಮ್ ಇದೇ ಥರ ಮಾಡಬೇಕು. ನಾನಿವಾಗ ಇದಕ್ಕೆ ಅನ್ನನ ಕಲಸಿ ತೋರಿಸ್ತಿದ್ದೀನಿ. ಗೊಜ್ಜನ್ನೆಲ್ಲ ನಾನು ಎತ್ತಿಟ್ಕೊಂಡು ಆ ಪಾತ್ರೆಯಲ್ಲಿ ಏನು ಉಳಿದಿರುತ್ತೆ ಅದಕ್ಕೆ ಇನ್ನು ಸ್ವಲ್ಪ ಗೊಜ್ಜನ್ನು ಸೇರಿಸಿ ಅನ್ನನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಗೊಜ್ಜು ಮಾಡಿದಾಗ ನಾನು ಪಾತ್ರೆಗೆಲ್ಲ ಅಂಟಿರುತ್ತೆ ನೋಡಿ ಗೊಜ್ಜು, ಅದು ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ದಿನ ಕಂಪಲ್ಸರಿ ಪುಳಿಯೋಗರೆನ ಸ್ವಲ್ಪನಾದರೂ ಸರಿ ಮಾಡ್ಕೊಳ್ತೀನಿ. ನೋಡಿ, ಯಾವಾಗಲೂ ಪುಳಿಯೋಗರೆ, ಚಿತ್ರಾನ್ನ ಇದಕ್ಕೆಲ್ಲ ಆದಷ್ಟು ಕೈಯಿಂದ ಅನ್ನನ ಕಲಿಸಿದಾಗ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅನ್ನನ ಕಲಸಿ ಅದನ್ನು ಎತ್ತಿಟ್ಟು ಅದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ, ಅದಕ್ಕೆ ಶೇಂಗಾ ಬೀಜನ ಹಾಕಿದ್ದೀನಿ ಒಂದು 2 ಸ್ಪೂನಷ್ಟು. ಹಾಗೆಯೇ ಒಂದು 10ರಿಂದ 12 ಗೋಡಂಬಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಎರಡು ನೀಟಾಗಿ ಹುರ್ಕೋಬೇಕು. ಅದು ಹುರಿದಾದ್ಮೇಲೆ ಅದಕ್ಕೆ ಕರಿಬೇವೆಲೆಗಳನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಈ ಪುಳಿಯೋಗರೆಗೆ ಬಂದು ನಾವು ಕಡಲೆಬೇಳೆ, ಉದ್ದಿನಬೇಳೆ ಇದು ಯಾವುದೂ ಹಾಕಲ್ಲ. ಇದಕ್ಕೀಗ ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಎಳ್ಳಾಗ್ಬೋದು ಅಥವಾ ಕಡಲೆಬೇಳೆ, ಉದ್ದಿನಬೇಳೆ ಯಾವುದು ಕೂಡ ಹಾಕಲ್ಲ.
ದೇವರ ನೈವೇದ್ಯಕ್ಕೆ ಮಾಡೋದ್ರ ಕಾರಣ ನಾವು ಅದ್ಯಾವುದನ್ನು ಇಲ್ಲಿ ಹಾಕ್ಕೊಳ್ಳಲ್ಲ, ಒಗ್ಗರಣೆಗೂ ಹಾಕಲ್ಲ, ಹಾಗೆಯೇ ನಾವು ಏನು ಪೌಡ್ರ್ ಮಾಡ್ಕೋತೀವಿ ಅದಕ್ಕೂ ಕೂಡ ಸೇರಿಸಲ್ಲ. ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವೆಲೆಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಏನು ಒಗ್ಗರಣೆ ಇದೆ ಅದೇ ಥರ ಒಗ್ಗರಣೆ. ನಾನಿಲ್ಲಿ ಗೋಡಂಬಿ ಎಕ್ಸ್ಟ್ರಾ ಹಾಕ್ಕೊಂಡಿರ್ತಕ್ಕಂಥದ್ದು. ಬಿಳಿ ಎಳ್ಳು ಕಪ್ಪೆಳ್ಳು ಯಾವುದೂ ಉಪಯೋಗಿಸಲ್ಲ, ಆದರೂ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ. ಫ್ಲೇಮ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಹಿಂಗನ್ನ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಅರಿಶಿನದ ಪುಡಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಂದು ಬಾರಿ ಎಲ್ಲ ನೀಟಾಗಿ ಕೈ ಆಡ್ಕೊಂಡು ನಾವು ಅನ್ನನ ಏನು ಕಲಸಿಟ್ಕೊಂಡಿದ್ವಿ ಅದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಹಾಕಿ ಮಿಕ್ಸ್ ಮಾಡ್ಕೊಂಡ್ವಿ ಅಂತ ಅಂದರೆ ನಮಗೆ ಪುಳಿಯೋಗರೆ ರೆಡಿಯಾಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭ ಪುಳಿಯೋಗರೆ ಮಾಡೋದು. ಒಂದು ಸಲ ಮಾಡಿಟ್ಕೊಂಡ್ರಿ ಅಂದರೆ ಎಮರ್ಜೆನ್ಸಿಗೆ ನಿಮಗೆ ಪುಳಿಯೋಗರೆ ಗೊಜ್ಜಿದ್ರೆ ಅನ್ನ ಮಾಡ್ಕೊಳ್ಳೋದು ಬಹಳನೇ ಸುಲಭ. ರುಚಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ವೀಡಿಯೋ ನೋಡ್ತೀರಾ, ನೋಡಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಹಾಗೆಯೇ ಹೇಗೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ನೋಡ್ತಿದ್ರಲ್ಲ, ಸಿಕ್ಕಾಬಟ್ಟೆ ರುಚಿಯಾಗಿರ್ತಕ್ಕಂಥ ಸಾಂಪ್ರದಾಯಿಕ ಶೈಲಿಯಲ್ಲಿ ಮೇಲುಕೋಟೆ ಪುಳಿಯೋಗರೆ ರೆಡಿಯಾಗಿದೆ. ವಿಡಿಯೋನ ನೋಡಿದ್ದಕ್ಕಾಗಿ thank you.